Aira ಅವರಿಬ್ರನ್ನ ಒಂದ್ಸರಿ ಗುರಾಯಿಸಿ ರೋಹನ್ ಹತ್ರ ಬಂದು, ನಿಂಗೆ ಮಾರ್ಷಲ್ ಆರ್ಟ್ಸ್ ಇಷ್ಟನಾ ಸಿಹಿ, ನಿಜ ಹೇಳು ಅಂತ ತುಂಬಾ ಪ್ರೀತಿಯಿಂದ ಕೇಳಿದ್ಲು. ಅವನು ಒಂದ್ ಹೆಜ್ಜೆ ಹಿಂದೆ ಸರಿದು ಹ್ಞೂ ಅಂತ ತಲೆ ಅಲ್ಲಾಡಿಸ್ದ. ಮಾಸ್ಟರ್ ಕಡೆ ನೋಡಿ ಅವಳು ಸೀರಿಯಸ್ ಲುಕ್ಕಿಂದ, "Master, I have some work, ನಾನೀಗ ಹೋಗ್ಲೇಬೇಕು, ಇವಳನ್ನ ನಾಳೆ ಕಳಿಸ್ತೀನಿ, ಮಾರ್ನಿಂಗ್ ಶಾರ್ಪ್ 7:30" ಅಂತ ಹೇಳಿ ರೋಹನ್ ಕೈ ಹಿಡ್ಕೊಂಡು ಸ್ಕೂಲಿಂದ ಆಚೆ ನಡೆದ್ಲು. ಮಾಸ್ಟರ್ ಒಂದ್ ಕ್ಷಣ ಕಕ್ಕಾಬಿಕ್ಕಿಯಾಗಿ ಅವರನ್ನೇ ನೋಡ್ತಿದ್ರು. Aira, ಅವಳು ನಿನ್ ಮಗಳಲ್ಲ, ನಿನ್ ಮಗ. ಹೆತ್ತ ತಾಯಿಗೆ ಕಂಡ್ಹಿಡಿಯೋಕಾಗ್ದಿರುವಷ್ಟು ಸಿಮಿಲಾರಿಟೀಸ್ ಇದೆಯಲ್ಲ ಈ ಮಕ್ಳಿಗೆ, ದೇವ್ರು ಎಷ್ಟು ವಿಚಿತ್ರವಾಗಿ ಸೃಷ್ಟಿ ಮಾಡ್ತಾನೋ ಅಂತ ಅಂದ್ಕೊಂಡು ಎದ್ನಿಂತ್ರು. ಬಾತ್ರೂಮಿಗ್ ಹೋಗಿದ್ದ ಸಿಹಿ ಅವಳ ಲಾಂಗ್ ಪ್ರಿನ್ಸೆಸ್ ಫ್ರಾಕ್ನ ಎತ್ತಿ ಹಿಡ್ಕೊಂಡು ಮಾಡೆಲ್ ತರ ಬಳಕ್ತಾ ನಡ್ಕೊಂಡ್ ಬರ್ತಿದ್ಲು. ಅವಳಿಗೆ ದೊಡ್ಡೋಳಾದ್ಮೇಲೆ ತಾನ್ ಮಾಡೆಲ್ ಆಗ್ಬೇಕು, ಸೆಲೆಬ್ರಿಟಿ ಆಗ್ಬೇಕು ಅನ್ನೋ ಡ್ರೀಮ್ ಇತ್ತು. ಆಗಾಗ ಅವಳು ಕ್ಯಾಟ್ ವಾಕ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ಲು. ಅವಳನ್ನ ನೋಡಿ ಮಾಸ್ಟರ್ ಒಂದ್ ಕ್ಷಣ ಸ್ಪೀಚ್ಲೆಸ್ ಆದ್ರು. ರೋಹನ್ ಅಮ್ಮನ್ ಜೊತೆ ಹೋಗಿದ್ದ. ಸಿಹಿ ಫೋನ್ಗೆ ಟಿಂಗ್ ಟಿಂಗ್ ಅಂತ ಮೆಸೇಜ್ ಬಂತು. ಅದ್ರಲ್ಲಿ ಹೀಗ್ ಬರ್ದಿತ್ತು, ಸಿಹಿ, ನಾನು ಮಮ್ಮಿ ಜೊತೆ ಮನೆಗ್ ಹೋಗ್ತಿದ್ದೀನಿ, ಡ್ಯಾಡ್ ಸಂಜೆ ಬರ್ತಾರೆ, ನೀನ್ ಡ್ಯಾಡ್ ಜೊತೆ ಹೋಗು, ಸಡನ್ನಾಗಿ ಮಮ್ಮಿ ನನ್ನ ಕರ್ಕೊಂಡ್ ಬಂದ್ಬಿಟ್ರು ಅಂತ ಅವ್ನ್ ಮೆಸೇಜ್ ಹಾಕಿದ್ದ. ತುಂಬಾ ದಿನಗಳ ಮೇಲೆ ಮತ್ತೆ ಡ್ಯಾಡ್ ಭೇಟಿ ಆಗ್ತಿದ್ದೀನಿ ಅಂತ ಅವಳಿಗೂ ಖುಷಿ ಆಯ್ತು. ಅವಳ ಹ್ಯಾಂಡ್ಸಮ್ ಡ್ಯಾಡ್ ಅಂದ್ರೆ ಅವಳಿಗೆ ತುಂಬಾ ಹೆಮ್ಮೆ. ಅವಳು ಖುಷಿಯಿಂದ ಕುಣಿದಾಡ್ತಾ ಅಜ್ಜನ್ ಹತ್ರ ಬಂದ್ಲು. ಅಜ್ಜ, ಇನ್ನು 2 ಅವರ್ ನಾನು ಇಲ್ಲೇ ಇರಬಹುದು, ಬಟ್ ನಾನೊಬ್ಳೇ ಏನ್ ಮಾಡ್ಲಿ, ನೀವ್ ನನ್ ಜೊತೆ ಆಟ ಆಡ್ತೀರಾ? ನಿಮ್ ಹತ್ರ ಬಾರ್ಬಿ ಡಾಲ್ ಇದೆಯಾ ಅಂತ ಕ್ಯೂಟಾಗಿ ಕೇಳಿದ್ಲು ಸಿಹಿ. ಮಾಸ್ಟರ್ಗೆ ಅವರಿಬ್ರ ವಿಷಯ ಗೊತ್ತಾಗಿದೆ ಅಂತ ರೋಹನ್ ಆಲ್ರೆಡಿ ಹೇಳಿದ್ದ. ಅವಳಿಗ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋದು ಬೇಕಿರ್ಲಿಲ್ಲ. ಪುಟ್ಟ, ಇವತ್ತು ನಾನ್ ಫ್ರೀ ಇಲ್ಲ, ಬಟ್ ನಿನ್ ಜೊತೆ ಆಟ ಆಡೋಕೆ ನಂಗೇನೂ ಬೇಸರ ಇಲ್ಲ. ಬಟ್ ನನ್ನತ್ರ ನೀನ್ ಆಡೋ ಬಾರ್ಬಿ ಡಾಲ್ ಇಲ್ಲ, ಫೈಟಿಂಗ್ ಆಟ ಆಡೋದಾದ್ರೆ ನಾನ್ ರೆಡಿ ಅಂತ ಅವಳ ತಲೆ ಸವರ್ತಾ ಹೇಳಿದ್ರು. ಸಿಹಿ ಸಪ್ಪೆ ಮುಖ ಮಾಡ್ಕೊಂಡು, ನೋ ಅಜ್ಜ, ನಾನ್ ಈ ಫೈಟ್ಗೆಲ್ಲ ಬರೋದಿಲ್ಲ, ಒಂದ್ ಕೆಲ್ಸ ಮಾಡೋಣ್ವಾ, ಫೋನಲ್ಲಿ ಗೇಮ್ ಆಡಿದ್ರೆ ಹೇಗೆ ಅಂತ ಅವಳು ಕೇಳಿದ್ಲು. ಗೇಮ್ಸ್ ಕಣ್ಣಿಗೆ ಒಳ್ಳೇದಲ್ಲ, ಇಷ್ಟು ಚಿಕ್ಕ ವಯಸ್ಸಲ್ಲೇ ಫೋನ್ ಯೂಸ್ ಮಾಡ್ಬಾರ್ದು. ನಿಮ್ಮಮ್ಮಂಗೆ ಇಷ್ಟು ಚಿಕ್ಕ ವಿಷಯ ಗೊತ್ತಿಲ್ವಾ? ನಿಂಗ್ಯಾಕ್ ಫೋನ್ ಕೊಡ್ಸಿದಾಳವಳು? ನಾನಂತೂ ನಿಂಗ್ ಫೋನ್ ಬಳ್ಸೋಕ್ ಬಿಡಲ್ಲ ಅಂತ ಸೀರಿಯಸ್ ಆಗಿ ಹೇಳಿದ್ರು. ಸಿಹಿ ಮುಖ ಊದಿಸ್ಕೊಂಡ್ಲು. ಅವಳಿಗೆ ತುಂಬಾ ಡಿಸಪಾಯಿಂಟ್ಮೆಂಟ್ ಆಯ್ತು. ಅಚ್ಚ, ವೆರಿ ಬ್ಯಾಡ್, ನಂಗಂತೂ ಇಲ್ಲಿ ತುಂಬಾ ಬೋರ್ ಆಗತ್ತೆ. ನಿಮ್ ಸ್ಕೂಲಲ್ಲಿ ಏನಾದ್ರೂ ಸ್ಪೆಷಾಲಿಟಿ ಇದೆಯಾ? ನಂಗೆ ನಿಮ್ ಸ್ಕೂಲಲ್ಲಿ ಏನು ಸ್ಪೆಷಲ್ ಇಲ್ಲ ಅನ್ಸತ್ತೆ ಅಂತ ಕಣ್ಣರಳಿಸಿ ಹೇಳಿದ್ಲು. ಮಾಸ್ಟರ್ ಬ್ಲ್ಯಾಂಕ್ ಆದ್ರು. ಒಂದ್ ನಿಮಿಷ ಯೋಚಿಸಿ ಆಮೇಲಂದ್ರು, ಒಂದು ಸ್ಪೆಷಲ್ ಇದೆ.
ಸಂಜೆ ಸಿದ್ಧಾರ್ಥ್ ಅವನ್ ಮಗನ್ನ ತಾನೇ ಪಿಕಪ್ ಮಾಡ್ಬೇಕು ಅಂತ ಅಂದ್ಕೊಂಡು ಬಂದಿದ್ದ. ತನ್ ಮಗ ವೀಕ್ ಅಂತ ಅವನಿಷ್ಟ್ ದಿನ ಅಂದ್ಕೊಂಡಿದ್ದ. ಮಾರ್ಷಲ್ ಆರ್ಟ್ಸ್ ಸ್ಕೂಲಲ್ಲಿ ರೋಹನ್ ಫಸ್ಟ್ ಡೇ ಇವತ್ತು. ಸಿದ್ಧಾರ್ಥ್ ಇಮ್ಯಾಜಿನೇಷನ್ನೇ ಬೇರೆ ರೀತಿ ಇತ್ತು. ತನ್ ಮಗ ಫುಲ್ ಡೇ ಪ್ರಾಕ್ಟೀಸ್ ಮಾಡಿರ್ತಾನೆ, ಅವನು ಬೆವರಿಂದ ನೆನೆದು ಕೆಟ್ಟ ವಾಸನೆ ಬರ್ತಿರ್ತಾನೆ. ಆದ್ರೂ ಅವನೊಬ್ಬ ಹುಡ್ಗ ಆಗಿದ್ರಿಂದ ಎಷ್ಟ್ ಎನರ್ಜಿ ಇದೆ ಅಂತ ಅರ್ಥ ಮಾಡ್ಕೋತಾನೆ. ಇನ್ಯಾವತ್ತೂ ಹುಡ್ಗಿರಾಗ ಆಡಲ್ಲ. ತನ್ ಮಗ ಇವತ್ತಿಂದ ನಿಜವಾಗ್ಲೂ ಹುಡುಗರ ಹಾಗೆ ಸ್ಟ್ರಾಂಗ್ ಆಗಿರ್ತಾನೆ ಅಂತ ಮನ್ಸ್ನಲ್ಲೇ ಯೋಚಿಸ್ಕೊಂಡು ಬರ್ತಿದ್ದ ಸಿದ್ಧಾರ್ಥ್ಗೆ ದೊಡ್ಡ ಸರ್ಪ್ರೈಸ್ ಕಾದಿತ್ತು. ಸ್ಕೂಲಿನ ದೊಡ್ಡ ಅಂಗಳದಲ್ಲಿ ಪುಟ್ಟ ರೋಹನ್ ಲಾಂಗ್ ಪ್ರಿನ್ಸೆಸ್ ಗೌನ್ ಹಾಕೊಂಡು ನಿಂತಿದ್ದ. ಅವನ್ ಮುಂದೆ ವೈಟ್ ಕಲರ್ ಸ್ಕೂಲ್ ಯೂನಿಫಾರ್ಮ್ ಹಾಕೊಂಡು ನಿಂತಿದ್ದ ಮಕ್ಕಳ ಕಡೆ ಕೈ ತೋರಿಸಿ ಆ ಪ್ರಿನ್ಸೆಸ್ ಫ್ರಾಕ್ ಹಾಕೊಂಡಿದ್ ಹುಡ್ಗಿ ಅಂದ್ರೆ ರೋಹನ್ ಹೇಳ್ತಿದ್ದ, ಅಜ್ಜ, ನಾನ್ ಇವರಲ್ಲಿ ಯಾರನ್ನ ಸೆಲೆಕ್ಟ್ ಮಾಡೋದು? ನಂಬರ್ 7 ಸಖತ್ ಹ್ಯಾಂಡ್ಸಮ್, ನಂಬರ್ 9 ಸೈಲೆಂಟ್ ಹುಡ್ಗ, ನೀವ್ ಹೇಳಿ ಯಾರನ್ನ ಸೆಲೆಕ್ಟ್ ಮಾಡ್ಲಿ ಅಂತ. ರೋಹನ್ನ ಆ ಡ್ರೆಸ್ಸಲ್ಲಿ ನೋಡ್ತಿದ್ದ ಸಿದ್ಧಾರ್ಥ್ ಎದೆ ಝಲ್ಲಂತು. ಅವನು ಈ ರೀತಿಯಾಗಿ ಅವನನ್ನ ನೋಡ್ತೀನಿ ಅಂತ ಅಂದ್ಕೊಂಡಿರ್ಲಿಲ್ಲ. ಅವನ್ ಹಾರ್ಟ್ ಬ್ರೇಕ್ ಆದ ಹಾಗೆ ಫೀಲ್ ಮಾಡ್ಕೊಂಡ ಸಿದ್ಧಾರ್ಥ್. Aira ನೇರವಾಗಿ ಮನೆಗ್ ಹೋಗ್ದೆ ಮಂಗಳೂರಲ್ಲೇ ಫೇಮಸ್ ಆಗಿರೋ ಒಂದು ಶಾಪಿಗೆ ಹೋದ್ಲು. ಅಲ್ಲಿ ಗಿಡಮೂಲಿಕೆಗಳು, ಮೆಡಿಸಿನ್ಗೆ ಬೇಕಾಗಿರುವಂಥ ಕೆಲವು ಬೇರುಗಳು ಸಿಗ್ತಾ ಇದ್ವು. Aira ಅವಳ ಮುಂದೆ ಒಂದಿಷ್ಟು ಬೇರು, ನಾರು, ಒಣಗಿದ ಸೊಪ್ಪು ಹರಡ್ಕೊಂಡು ಕೂತಿದ್ಲು. ಅವಳಿಗೆ ಬೇಕಾಗಿರೋದ್ನೆಲ್ಲ ಒಂದ್ ಬುಟ್ಟಿಲ್ ಹಾಕ್ತಾ ಅವುಗಳ ಹೆಸರನ್ನ ಪೇಪರಲ್ಲಿ ಬರೆಯೋಕ್ ಶುರು ಮಾಡಿದ್ಲು. ವಿಚ್ಬೆರಿ, ಕ್ರೈಸಾಂಥಮಮ್, ಕಾರ್ನಸ್, ರೆಹಮ್ನಿಯಾ, ಡೆಂಡ್ರೋಬಿಯಂ. ಅವಳ ಲಿಸ್ಟ್ ತುಂಬಾ ದೊಡ್ಡದಾಗಿತ್ತು. ಮೂಲಿಕೆಗಳ ಸಮ ಪ್ರಮಾಣವನ್ನ ಅಳ್ದು ಬೇರೆ ಬೇರೆ ಬುಟ್ಟಿಗೆ ಹಾಕಿ ಅವಳು ಫಾರ್ಮಸಿಸ್ಟೆಂಟ್ನ ಕರೆದ್ಲು. ನೋಡಿ, ಈ ಬುಟ್ಟಿಲಿರೋದು ಟ್ಯಾಬ್ಲೆಟ್ಸ್ಗಳಾಗ್ಬೇಕು, ಮತ್ತೆ ಈ ಕಡೆ ಎತ್ತಿಟ್ಟಿರೋದು ಕ್ರೀಮ್ಗಳಾಗ್ಬೇಕು, ಅಂದ್ರೆ ಬಾಡಿ ಮೇಲ್ಗಡೆ ಅಪ್ಲೈ ಮಾಡೋ ಹಾಗೆ, ಸರಿನಾ ಅಂತ ಅವಳು ಹೇಳಿದ್ಲು. ಮಂಗಳೂರಲ್ಲಿ ಅವಳಿಗೆ ತುಂಬಾ ಪರಿಚಯ ಇರೋರು ಯಾರೂ ಇರ್ಲಿಲ್ಲ. ಈ ಶಾಪ್ ಅವನು ಸ್ವಲ್ಪ ಒಳ್ಳೆಯವನಾಗಿದ್ದ. ಜೊತೆಗೆ Aira ಕೊಡೋ ಹಣ ಅವ್ನ್ ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಹೆಚ್ಚಾಗಿತ್ತು. ಓಕೆ ಮೇಡಮ್, ರೆಡಿ ಮಾಡ್ತೀನಿ ಅಂತ ಅವನಂದ. ನಾಳೆ ನಾನ್ ಬರೋದ್ರೊಳಗಡೆ ರೆಡಿ ಆಗಿರ್ಬೇಕು, ಮರಿಬೇಡಿ ಅಂತ ಹೇಳಿ ರೋಹನ್ ಕೈ ಹಿಡಿದ್ಲು. ಅವನ್ ಯಾವ್ದೋ ಬೇರ್ನ ಮೂಗ್ ಹತ್ರ ಹಿಡ್ಕೊಂಡು ಸ್ಮೆಲ್ ತಗೋತಿದ್ದ. ಅವಳು ನಿಧಾನಕ್ಕೆ ಅವನ್ ತಲೆ ಮೇಲೆ ಮುಟ್ಕಿ, ಸಿಹಿ, ಹಾಗೆಲ್ಲ ಸ್ಮೆಲ್ ತಗೋಬಾರ್ದು, ಕೆಲವೊಂದು ಸ್ಮೆಲ್ ದೇಹಕ್ಕೆ ಆಗಲ್ಲ, ಬಾ ಹೋಗೋಣ, ಲೇಟ್ ಆಯ್ತು ಅಂತ ಹೇಳಿ ರೋಹನ್ನ ಎತ್ಕೊಂಡು ಹೊರಟ್ಲು. ಅವಳೀಗ ರೆಡಿ ಮಾಡ್ಸಿದ ಔಷಧಿ ಅವಳ ಅಜ್ಜಿಗೋಸ್ಕರ ಆಗಿತ್ತು. ಬೆಳಗ್ಗೆ ಅವಳು ಅವಳ ಅಜ್ಜಿ ಕಣ್ಣನ್ನ ಪರೀಕ್ಷೆ ಮಾಡಿದ್ಲು. ವಯಸ್ಸಾದ್ಮೇಲೆ ಬರುವಂಥ ಕಣ್ಣಿನ ಪೊರೆ ಅವರಿಗೇನು ಬಂದಿರ್ಲಿಲ್ಲ. ಕಣ್ಣಿಗೆ ತೀರಾ ಪ್ರೆಷರ್ ನೀಡಿದ್ರಿಂದ ಕಣ್ಣಲ್ಲಿರೋ ಕೆಲವು ನರಗಳು ಡ್ಯಾಮೇಜ್ ಆಗಿದ್ವು. ಆಪರೇಷನ್ ಅಗತ್ಯ ಇಲ್ದೆ ಅವ್ರ ಬ್ಲೈಂಡ್ನೆಸ್ನ ಗುಣಪಡಿಸ್ಬೋದು ಅಂತ Aira ಆ ಟ್ಯಾಬ್ಲೆಟ್ಸ್ ರೆಡಿ ಮಾಡಕ್ ಹೇಳಿದ್ಲು.
GPS navigator ಸಹಾಯ ಇದ್ದಿದ್ರಿಂದ ಅವಳು ಮಲ್ಹೋತ್ರ ಅವ್ರ ಮನೆಗೆ ವಾಪಸ್ ಬರೋಕೆ ತುಂಬಾ ಟೈಮ್ ತಗೊಳ್ಳು. ಬಟ್ ಅವಳು ನಮ್ ಫ್ಯಾಮಿಲಿ ಅವಳೆ ಅಲ್ವಾ, ನಿನ್ ಅಕ್ಕನ ಮಗಳು, ಆ ಪ್ರೀತಿಯಿಂದಾದ್ರೂ ನೀನ್ ಅವಳ ಜೊತೆ ಪ್ರೀತಿಯಿಂದ ಮಾತಾಡ್ಸು ಅಂತ ಹೇಳಿದ್ರು. ಅವಳ ಮೇಲೆ ನನಗ್ ಯಾವ ಪ್ರೀತಿನೂ ಇಲ್ಲ, ನನ್ ಮಾತಾಡೋದ್ ಹೀಗೆ. ನಮ್ ಫ್ಯಾಮಿಲಿ ಈಗೀಗ ಎಲ್ಲಾ ಕಡೆ ಫೇಮಸ್ ಆಗ್ತಿದೆ, ಹಾಗಾಗಿನೇ ಅವಳು ನಿಮ್ ಮೊಮ್ಮಗಳು ಅಂತ ಹೇಳ್ಕೊಂಡ್ ಬಂದಿರೋದು. ನಂಗೆ ಅವಳ ಮೇಲೆ ಡೌಟ್ ಇದೆ, ಅವಳು ನಿಜವಾಗ್ಲೂ ನಿಮ್ ಮೊಮ್ಮಗಳೇನಾ ಅಂತ ಅಂತ ಹೇಳ್ತಿದ್ದ ವತ್ಸಲಾನ ತಡೆದು ಅವರಮ್ಮ, ಸುಮ್ನಿರು ವತ್ಸಲ, ಅವಳ ಬಗ್ಗೆ ಎಲ್ಲ ವಿಷಯನೂ ಕ್ಲಿಯರ್ ಆಗಿ ತಿಳ್ಕೊಂಡೆ ಕರ್ಕೊಂಡ್ ಬಂದಿದ್ದಾರೆ ಸುಕನ್ಯಾ ಮತ್ತೆ ಅಶೋಕ್, ಇಲ್ದಿರೋದ್ನೆಲ್ಲ ಹೇಳ್ಬೇಡ ಅಂತ ಅಂದ್ರು. ಇರೋದನ್ನೇ ಹೇಳ್ತಿರೋದಮ್ಮ, aira ಬಗ್ಗೆ ನೀನ್ ಹುಷಾರಾಗಿರು, ಅವಳನ್ನ ಫ್ರೀ ಬಿಟ್ರೆ ನಿಮ್ಗೆ ತೊಂದ್ರೆ. ಅವಳಿಗೆ ಬೇಕಾದಲ್ಲಿ ಓಡಾಡ್ಕೊಂಡು ಬೇಕಾದವ್ರನ್ನ ಬಾಯ್ ಫ್ರೆಂಡ್ ಮಾಡ್ಕೊಂಡ್ರೆ ನಮ್ ಫ್ಯಾಮಿಲಿ ಮರ್ಯಾದೆ ಏನಾಗ್ಬೇಕು? ನಾವು ಮಲ್ಹೋತ್ರ ಫ್ಯಾಮಿಲಿ ಅವರು, ನಮ್ ರೆಪ್ಯುಟೇಷನ್ ಹಾಳಾದ್ರೆ ನಾನು ಸುಮ್ನೆ ಇರಲ್ಲ ಅಂತ ವತ್ಸಲ ಆವೇಶದಲ್ಲಿ ಹೇಳಿದ್ಲು. ಅವಳು ತಲೆ ಎತ್ತಿ ನೋಡಿದಾಗ ಮುಂದೆ ಸುಕನ್ಯಾ ನಿಂತಿದ್ರು. ಅವಳು ಸ್ವಲ್ಪ ಕೆಮ್ಮಿ, ಅಮ್ಮ ವತ್ಸಲ, aira ಬಂದ್ಲು, ಬಾ ಅಮ್ಮ aira, ಇವರೇ ನಿನ್ ಚಿಕ್ಕಮ್ಮ ವತ್ಸಲ ಅಂತ ಪರಿಚಯ ಮಾಡಿಸ್ಕೊಟ್ರು. aira ಎಲ್ಲ ಮಾತನ್ನ ಕೇಳಿಸ್ಕೊಂಡೇ ಒಳಗಡೆ ಬಂದಿದ್ಲು. ಆದ್ರೂ ಅವಳು ಏನೂ ತೋರ್ಸ್ಕೊಳ್ದೆ ಸ್ಮೈಲ್ ಮಾಡಿದ್ಲು. ಹಲೋ ಆಂಟಿ ಅಂತ ಅವಳು ಸೌಜನ್ಯದಲ್ಲಿ ಮಾತಾಡ್ಸಿದ್ಲು. ವತ್ಸಲ ಮುಖ ಇನ್ನಷ್ಟು ಗಂಟಾಯ್ತು. ಅವಳೊಳ್ಳೆ ಬಾಸ್ ಹಾಗೆ ಕಾಲ್ ಮೇಲ್ ಕಾಲ್ ಹಾಕೊಂಡು ಆಯ್ರಾನ ಕೆಳಗಿಂದ ಮೇಲ್ ನೋಡಿದ್ಲು. ಅವಳು ಚಿಕ್ಕಮ್ಮ ನೋಡೋದಕ್ಕೆ ಅಶೋಕ್ ಮಲ್ಹೋತ್ರ ಅವ್ರ ಹಾಗಿದ್ರು. ಅವ್ರ ವಯಸ್ಸು ಅಪ್ರಾಕ್ಸಿಮೇಟ್ಲಿ 40 ಆಗಿರಬಹುದು, ಬಟ್ ನೋಡೋದಕ್ಕೆ 30 ಹಾಗೆ ಕಾಣಿಸ್ತಿದ್ರು. ಆದ್ರೆ ಅಶೋಕ್ ಮಲ್ಹೋತ್ರ ಅವ್ರ ಹಾಗೆ ಸಾಫ್ಟ್ ಕಣ್ಣಾಗ್ಲಿ ಸೌಮ್ಯ ಮುಖ ಆಗ್ಲಿ ಅವ್ರಿಗಿರ್ಲಿಲ್ಲ. ಅವ್ರ ಮಾತಿನಷ್ಟೇ ಕಣ್ಣು ಕೂಡ ಜಲಸ್ಸಿಂದ ಶಾರ್ಪ್ ಆಗಿತ್ತು. ನೋಡೋಕೆ ತುಂಬಾ ಬ್ಯೂಟಿಫುಲ್ ಆಗಿದ್ರು ಅವಳು ಗುಣದಿಂದ ಅಹಂಕಾರದಿಂದ ಅವಳು ಬ್ಯಾಡ್ ಅನ್ನೋದು ಗೊತ್ತಾಗೋ ಹಾಗಿತ್ತು. ವತ್ಸಲ ಆಯ್ರಾನ ಅಸಡ್ಡೆಯಿಂದ ನೋಡಿದ್ಲು. ಅವಳು ಕೈ ಹಿಡ್ಕೊಂಡ್ ನಿಂತಿದ್ದ ಪುಟ್ಟ ರೋಹನ್ ಬಾರ್ಬಿ ಡಾಲ್ ಹಾಗೆ ಪಿಳಿ ಪಿಳಿ ಕಣ್ಬಿಡ್ತಿದ್ದ. ಇವಳೇನಾ ನಿನ್ ಮಗಳು? ನೋಡೋದಕ್ಕೆ ಮುದ್ದಾಗಿದ್ದಾಳೆ. ನಮ್ ಮಲ್ಹೋತ್ರ ಫ್ಯಾಮಿಲಿ ಮಕ್ಳು ನೋಡೋಕ್ ಮಾತ್ರ ಅಲ್ಲ, ಅವ್ರ ಬ್ರೈನ್ ಕೂಡ ಶಾರ್ಪ್ ಇರ್ಬೇಕು. 5 ವರ್ಷ ಆಗಿರ್ಬೇಕಲ್ಲ ನಿನ್ ಮಗ್ಳಿಗೆ? ನೀನ್ ನಿನ್ ಮಗ್ಳಿಗೆ ಏನನ್ ಕಲ್ಸಿದ್ಯಾ? ಸಂಗೀತ, ಡ್ಯಾನ್ಸ್, ಕ್ಯಾಲಿಗ್ರಫಿ, ಮ್ಯಾಥಮೆಟಿಕ್ಸ್, ಒಲಿಂಪಿಯಾಡ್, ಯಾವ್ದ್ ಚೆನ್ನಾಗ್ ಅಭ್ಯಾಸ ಮಾಡಿದ್ಯಾ ಅಂತ ರೋಹನ್ ನೋಡ್ತಾ ಅವಳು ಕೇಳಿದ್ಲು. aira ಒಂದ್ ಕ್ಷಣ ಸ್ಟನ್ ಆದ್ಲು. ರೋಹನ್ ಕೂಡ ಶಾಕ್ ಆದ. ರೋಹನ್ ಮಗುವಾಗಿದ್ದಾಗಿಂದ್ಲೇ ಅವನಿಗೆ ಸಿದ್ಧಾರ್ಥ್ ಬೇರೆ ಬೇರೆ ರೀತಿ ಎಜುಕೇಶನ್ ಕೊಡ್ಸಿದ್ದ. ಅವನನ್ನ ಟ್ರೈನ್ ಮಾಡೋಕೆ ಮಂಗಳೂರಲ್ಲೇ ಫೇಮಸ್ ಆಗಿರೋ ಸ್ಕೂಲಿಂದ ಟೀಚರ್ಸ್ನ ಕರೆಸ್ಕೊತಿದ್ದ. ಅವನ್ ಫ್ಯಾಮಿಲಿಲಿ ಎಲ್ರೂ ನಗ್ತಿದ್ರು.
ಇಷ್ಟು ಚಿಕ್ಕ ಮಗುಗೆ ಆಯನಾದ್ರೂ ಹಣ ಕೊಟ್ಟು ಕರೆಸ್ಕೋ, ಅದ್ಬಿಟ್ಟು ಟೀಚರ್ಸ್ನ ಕರೆಸ್ತೀಯಲ್ಲ ಅಂತ ಸಿದ್ಧಾರ್ಥ್ನ ಆಡ್ಕೋತಿದ್ರು. ತೀರಾ ಇತ್ತೀಚೆಗಷ್ಟೇ ಅವ್ನ್ ಫ್ಯಾಮಿಲಿ ಜೊತೆ ಮನಸ್ತಾಪ ಶುರುವಾಗಿತ್ತು. ರೋಹನ್ನ ಆ ಮನೆಯಿಂದ ಆಚೆ ಕಳಿಸ್ಬೇಕು ಅಂತ ಅವ್ನ್ ಫ್ಯಾಮಿಲಿಯವರು ಒತ್ತಡ ಹೇರ್ದಾಗ ಸಿದ್ಧಾರ್ಥ್ ಮನೆ ಬಿಟ್ಟು ಬಂದಿದ್ದ. ಅದ್ರ ನಂತರ ಅವ್ನ್ ಮಂಗ್ಳೂರ್ ಟೀಚರ್ಸ್ ಜೊತೆ ಕಾಂಟ್ಯಾಕ್ಟ್ ಕಳ್ಕೊಂಡ. ಸಿದ್ಧಾರ್ಥ್ ಅವನಿಗೋಸ್ಕರ ಅರೇಂಜ್ ಮಾಡಿದ ಟ್ಯೂಟರ್ಸ್ ರೋಹನ್ಗೆ ಟಾರ್ಚರ್ ಮಾಡಿ ಇನ್ನಷ್ಟು ತೊಂದರೆ ಕೊಡ್ತಿದ್ರೆ ವಿನಃ ಅವನಿಗೆ ಸಪೋರ್ಟಿವ್ ಆಗಿರ್ಲಿಲ್ಲ. ವತ್ಸಲ ರೋಹನ್ ಐಕ್ಯೂನ ಟೆಸ್ಟ್ ಮಾಡೋಕೆ ಅಂತ ಬೇಕಾದಷ್ಟು ಪ್ರಶ್ನೆ ಕೇಳಿದ್ರು. ಅವನ್ ಆನ್ಸರ್ ಮಾಡ್ತಾ ಹೋದ. Aira ತಲೆ ತಗ್ಸಿ ನೆಲ ನೋಡ್ತಾ ನಿಂತ್ಲು. ಸಿಹಿ ಬೆಳ್ದಿದ್ದು ಅಮೆರಿಕದಲ್ಲಿ, ಅವಳಿಗೆ ಇಂಡಿಯಾ ಬಗ್ಗೆ ಅಷ್ಟೊಂದು ಜನರಲ್ ನಾಲೆಡ್ಜ್ ಇರಲ್ಲ ಅಂದ್ಕೊಂಡಿದ್ಲು. ಈಗ ಸಿಹಿ ಫಟಾಫಟ್ ಅಂತ ಆನ್ಸರ್ ಮಾಡ್ತಿದ್ಲು. ಸುಕನ್ಯಾ ಮಧ್ಯ ಮಾತಾಡಿ, ವತ್ಸಲ, ಸಿಹಿ ಅಮೆರಿಕದಲ್ಲಿ ಬೆಳ್ದವಳು, ಅವಳಿಗೆ ನೀನ್ ಸಿಲ್ಲಿ ಕ್ವೆಶ್ಚನ್ ಕೇಳೋ ಅಗತ್ಯ ಇಲ್ಲ ಬಿಡು. Aira ಅವಳಿಗೆ ಖಂಡಿತವಾಗಿ ಕ್ವಾಲಿಟಿ ಎಜುಕೇಶನ್ ಕೊಡ್ಸಿದಾಳೆ ಅಂತ ಅಂದ್ರು. ವತ್ಸಲ ಸೋಫಾಗೆ ಒರ್ಗಿ ಗತ್ತಿನಿಂದ ಕುತ್ಕೊಂಡ್ಲು. ಅವಳ ಕಣ್ಣಲ್ಲಿ Aira ಮತ್ತೆ ಅವಳ ಮಗು ಕೀಳಾಗಿದ್ರು. Quality education, what a joke! ಇವಳು ಅಮೆರಿಕದಲ್ಲಿದ್ರೂ ಅಂಥ ಒಳ್ಳೆ ಎಜುಕೇಶನ್ ಕೊಡ್ಸೋಕೆ ಸಾಧ್ಯ ಇಲ್ಲ, because ಅವಳು ಸ್ಕೂಲ್ ಔಟ್ ಆದ ಸ್ಟೂಡೆಂಟ್. ರಿಚ್ನೆಸ್ ಅನ್ನೋದು ಹೇಗ್ ಬರುತ್ತೆ ಗೊತ್ತಾ Sukanya? Not only from money. Rich ಇದ್ದವರು ಅವ್ರ ಮಕ್ಳಿಗೆ ಒಳ್ಳೆ ಎಜುಕೇಶನ್ ಕೊಟ್ಟೆ ಕೊಡ್ತಾರೆ ಅಂತ ಅವ್ರು ರೋಹನ್ನ ನೋಡ್ತಾ ಅಂದ್ರು. ಅವಳು ಉರಿತಿರೋ ಕಣ್ಣಿಂದ ಆಯ್ರಾನ ನೋಡಿ ಮಾತ್ ಕಂಟಿನ್ಯೂ ಮಾಡಿದ್ಲು. ನೀನ್ Aira ಅಲ್ವಾ? ಚಿಕ್ಕ ವಯಸ್ಸಲ್ಲೇ ಸ್ಕೂಲ್ ಬಿಟ್ಟಿಯಂತೆ? ನೀನ್ ಸ್ಟಡಿ ಕಂಟಿನ್ಯೂ ಮಾಡ್ಸೋಣ ಅಂದ್ರೆ ಅಂಥ ಸ್ಮಾಲ್ ಏಜ್ ಅಲ್ಲ, ನೀನ್ ಎಜುಕೇಟೆಡ್ ಆಗೋಕಂತೂ ಸಾಧ್ಯ ಇಲ್ಲ. ಮದ್ವೆಗೂ ಮೊದ್ಲೇ ಪ್ರೆಗ್ನೆಂಟ್ ಆಗಿದ್ಯಂತೆ, ಅದ್ ನಿಜನಾ ಅಂತ ಹುಬ್ಬೇರ್ಸಿ ಕೇಳಿದ್ಲು ವತ್ಸಲ. ಅವಳ ಮಾತು ತುಂಬಾ ರೂಢಾಗಿತ್ತು. ನಿಂಗೆ ನಿನ್ ಮಗಳಿಗೆ ಅಪ್ಪ ಯಾರು ಅಂತ ಗೊತ್ತಿಲ್ವಂತೆ? Very bad. ಹೋಗ್ಲಿ, ನನ್ ಬೀದಿಲಿ ಬಿದ್ದಿರೋ ನಿನಗೆ ಒಂದ್ ಅವಕಾಶ ಕೊಡ್ತೀನಿ. ಹೇಗಿದ್ರೂ ನಿನ್ ಎಂಗೇಜ್ಮೆಂಟ್ ಮಾಡ್ಕೊಂಡಿರೋ ಹುಡ್ಗ ನಿನ್ನ ಮದ್ವೆ ಮಾಡ್ಕೊಳ್ಳಲ್ಲ ಅಂದಿರ್ಬೇಕಲ್ವಾ? ನಿಂಗೆ ಒಳ್ಳೆ ಹುಡುಗನ್ ಜೊತೆ ಮದ್ವೆ ಮಾಡಿಸ್ತೀನಿ. ಇನ್ಮುಂದೆ ನೀನು ಬೀದಿಲ್ ಬೀಳೋ ಅವಶ್ಯಕತೆ ಇಲ್ಲ. ಬಟ್ ನಿನ್ ಮಗಳು ಅಂತ ಹೇಳಿ ಅಷ್ಟಕ್ಕೆ ಸ್ಟಾಪ್ ಮಾಡಿದ್ಲು. ಅವಳು ರೋಹನ್ ಕಡೆ ಸ್ಕ್ಯಾನ್ ಮಾಡೋ ಹಾಗೆ ನೋಡಿದ್ಲು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.